ಹಾಯ್, ನಮಸ್ಕಾರ. ಇವತ್ತು ಶಿವರಾತ್ರಿ ಅದ ರೀ. ಶಿವರಾತ್ರಿ ದಿವಸ ಎಲ್ಲರೂ ಉಪವಾಸ ಮಾಡ್ತಾರೆ. ನಾವು ಉಪವಾಸ ಮಾಡಿದೆವು. ಇವತ್ತು ದೇವರ ಧ್ಯಾನ ಮಾಡ್ಕೋತ ಇರಬೇಕಾಗ್ತದೆ, ಶಿವಾರಾಧನೆ ಮಾಡಬೇಕು. ಇವತ್ತು ಏನೇ ಬೇಡ್ಕೊಂಡ್ರು ದೇವರು ಒಲಿತಾನ, ಏನೇ ಬೇಡ್ಕೊಂಡ್ರು ಇವತ್ತು ತಥಾಸ್ತು ಅಂತಾನ. ಅದಕ್ಕೆ ಇವತ್ತು ಪೂರ್ಣ ಉಪವಾಸ ಮಾಡಿ ಸಾಯಂಕಾಲ ನಾವು ಸಾಬುದಾನಿ ತೊಗೋತೀವಿ ರೀ. ಅದಕ್ಕೆ ಸಾಬುದಾನಿ ನೆನೆ ಹಾಕೀನಿ ನೋಡ್ರಿ. ಈ ಸಾಬುದಾನಿದು ಕಿಚಡಿ ಮಾಡ್ತೀವಿ ರೀ ನಾವು. ನಮ್ಮ ಕಡೆ ಎಲ್ಲರೂ ಇದನ್ನ ತಿಂತಾರೆ. ಸಾಯಂಕಾಲ ಬೆಳಗ್ಗೆಯಿಂದ ಉಪವಾಸ ಇರ್ತೀವಿ ರೀ. ಇದು ಹಣ್ಣು ಹಂಪ್ಲ, ಇದು ಸಾಬುದಾನಿದು ಕಿಚಡಿ, ಇದನ್ನೆಲ್ಲ ತಿಂತೀವಿ ರೀ ನಾವು. ಇದು ಸಾಬೂದಾನಿ ಕಿಚಡಿ ಹೆಂಗೆ ಮಾಡೋದು ಅಂತಂದು ಹೇಳ್ತೀನಿ ನೋಡಿರಿ. ಮೊದಲು ಇವು ಸಾಬೂದಾನಿ ಏನದಲ್ರಿ, ಮೊದಲು ತೊಗೊಂಡು ತೊಳೆದು, ರಾತ್ರಿನೇ ತೊಳೆದು ಒಂದು ಸ್ವಲ್ಪ ನೀರು ಹೊಡೆದು ಇಟ್ಟಿರ್ತೀವಿ ರೀ. ಇದು ಈ ಥರ ಅಳ್ತಾವ್ರಿ ನೋಡಿರಿ, ಹಿಂಗೆ ಮೆತ್ತಗಾಗ್ಯಾವ ನೋಡ್ರಿ, ಹಿಂಗೆ ಮೆತ್ತಗಾಕ್ಕವ್ರಿ ಇವು. ಇವು ಅಳ್ತಾವ್ರಿ ಬೆಳಿಗ್ಗೆ ಟೈಮ್ದಾಗ. ಈಗ ನಾನು ಇದು ನೆನೆಕಿನ್ರಿ ರಾತ್ರಿ, ಬೆಳಿಗ್ಗೆ ಅನ್ನೋದ್ಲೆ ಇಷ್ಟು ನೆಂದಾವ. ಈಗ ಸದ್ಯ ಇದು ಒಂದು ನಾಲ್ಕು ಮಂದಿಗೆ ಆಗುವಷ್ಟು ತೋರ್ಸಕತ್ತೀನಿ ರೀ ನಿಮ್ಗೆ. ಇದು ಸಾಬುದಾನಿ ನೆಂದ ಮೇಲೆ ಇದಕ್ಕೆ ನಾವು ಸೇದರ್ಲೇನು ಉಪ್ಪು ಹಾಕ್ತೀವಿ ರೀ. ಸೇದರ್ಲೇನು ಉಪ್ಪು ಹಾಕ್ತೀವಿ. ಸಾ ನಾವು ಡೈಲಿ ಯೂಸ್ ಮಾಡೋದು ಹಾಕಂಗಿಲ್ಲ, ಯಾಕಂದ್ರೆ ಉಪವಾಸ ಇರ್ತೀವಿ, ಸೇದರ್ಲೇನು ಉಪ್ಪು ಹಾಕಬೇಕು. ಮತ್ತು ಇದಕ್ಕೆ ಏನೇನು ಹಾಕ್ತೀನಿ ಹೇಳ್ತೀನಿ ರೀ. ಇದಕ್ಕೆ ದೊಡ್ಡ ಸೈಜಿಂದು ಎರಡು ಬಟಾಟಿ ತೊಗೊಂಡೀನಿ ರೀ. ಬಟಾಟಿ ತೊಗೊಂಡು ಇದು ಸಣ್ಣಂಗೆ ಮ್ಯಾಗಿಂದೆಲ್ಲ ಸಿಪ್ಪಿ ತೆಗೆದು ಸಣ್ಣಂಗೆ ಕಟ್ ಮಾಡಿಟ್ಟೀನಿ ರೀ. ಇದಕ್ಕೆ ಮೆಣಸಿನ್ಕಾಯಿ ಹಾಕ್ತೀನಿ. ಮತ್ತು ಇದಕ್ಕೆ ಏನದ ಒಂದು ಸ್ವಲ್ಪ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಹಾಕಿ ಜಜ್ಜಿನಿ ರೀ. ಅಂದ್ರೆ ಟೇಸ್ಟ್ ಬರ್ತದ ಮಾಡಿದ್ದಕ್ಕೂ. ಅದ್ರೊಳಗೆ ಎಣ್ಣೆ ಒಳಗೆ ಹಾಕಕ್ಕೆ ಬರ್ತದೆ ರೀ ಇದು. ಮತ್ತು ಇದಕ್ಕೊಂದು ಸ್ವಲ್ಪ ಶೇಂಗಾ ಪುಡಿ, ಶೇಂಗಾ ಇದನ್ನೆಲ್ಲ ಹಾಕ್ಬೇಕು ರೀ. ಈಗ ಹೆಂಗೆ ಮಾಡೋದನ್ನು ನೋಡೋಣ ಬರ್ರಿ. ಮೊದಲು ಇದು ಸಾಬುದಾನಿ ಅದನ್ನ ಇರ್ತದಲ್ಲ ರೀ, ಇದಕ್ಕೆ ಎಷ್ಟು ಬೇಕಷ್ಟು ಟೇಸ್ಟಿನ ತಕ್ಕ ಸೇದರ್ಲನ್ ಉಪ್ಪು ಹಾಕ್ಬೇಕು ರೀ. ಹಾಕಿ ಕೈ ಆಡಿಸ್ಬೇಕು ರೀ. ಇದನ್ನ ಚಂದಂಗೆಲ್ಲ ಕುಡ್ಕೋಬೇಕು ರೀ ಇದು. ಆಮೇಲೆ ಒಂದು ಬಾಣಲಿ ಇಡ್ಬೇಕು ರೀ. ಇದ್ರ ಮೇಲೆ ಗ್ಯಾಸ್ ಹಚ್ಬೇಕು. ಈಗ ಇದು ಕಾಯನ ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕು. ಇದಕ್ಕೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಬೇಕು ರೀ. ಎಣ್ಣೆ ಕಾಯತನ ಬಿಡ್ಬೇಕು ರೀ. ಎಣ್ಣೆ ಕಾಯಿನ ಇದು ಬಟಾಟೆಯನ್ನು ಕಟ್ ಮಾಡಿ ಇಟ್ಟಿರ್ತೀವಲ್ರಿ, ಇದು ಬಟಾಟೆ ಹಾಕ್ಬೇಕು. ಇಷ್ಟು ಹಾಕಿ ಸಣ್ಣಂಗೆ ಎಣ್ಣೆ ಒಳಗೆ ಇದು ಮಾಡ್ಬೇಕು ರೀ. ಅದಿಷ್ಟು ಹಾಕ್ತೀನಿ. ಇದು ಚಂದಂಗೆ ಕರಿಬೇಕ್ರಿ ಇದು ಎಣ್ಣೆ ಒಳಗೆ. ಒಂದು ಐದು ಹತ್ತು ನಿಮಿಷ, ಹತ್ತು ಐದು ನಿಮಿಷ ಬೇಕೇ ರೀ ಇದಕ್ಕೆ. ಇದು ಚಂದಂಗೆ ಎಣ್ಣೆ ಒಳಗೆ ಮಿಕ್ಸ್ ಆಗುತ್ತೆ, ಕರಿಬೇಕು. ಇವೆಲ್ಲ ಬೆಂದಂಗೆ ಹಾಕೋರಿ ಅವು. ಇದೆಲ್ಲ ಈಗ ಫ್ರೈ ಆಯ್ತು ನೋಡ್ರಿ. ಇದು ಒಂದು ಪ್ಲೇಟಿಗೆ ತೆಗಿತೀನಿ. ಅದು ತೆಗೆದಾದ್ಮೇಲೆ ಇವು ಹುರಿದಿರೋದು ಬ್ಯಾಳಿ ಮಾಡಿರೋದು ಶೇಂಗಾ ಅದ ರೀ, ಇದು ಒಂದು ಸ್ವಲ್ಪ ಫ್ರೈ ಮಾಡ್ಬೇಕು ಇದ್ರೊಳಗೆ.
ನಮ್ಗೆ ಎಷ್ಟು ಬೇಕಷ್ಟು ನಾನು ಸ್ವಲ್ಪ ಹಾಕೀನಿ ರೀ ಇದಕ್ಕೆ. ಇವು ಒಂದು ಸ್ವಲ್ಪ ಫ್ರೈ ಆಗಲಿ. ಆ ಶೇಂಗಾ ಫ್ರೈ ಹಾಕೋತನ ಇದ್ರಾಗ ಒಂದು ಸ್ವಲ್ಪ ಮೆಣಸಿನ್ಕಾಯಿನೂ ಹಾಕ್ತೀನಿ ರೀ ಎಣ್ಣೆ ಒಳಗೆ. ಎರಡು ಕಡೆ ಫ್ರೈ ಆಗ್ತಾವೆ. ಮೆಣಸಿನ್ಕಾಯಿ ಫ್ರೈ ಆದಮೇಲೆ ಇದಕ್ಕೆ ಬಟಾಟೆ ಏನು ಫ್ರೈ ಮಾಡಿಟ್ಟಿದ್ವಲ್ಲ, ಇದಿಷ್ಟು ಹಾಕ್ತೀನಿ ರೀ. ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಸ್ವಲ್ಪ ಫ್ರೈ ಆಗ್ತದೆ. ಫ್ರೈ ಆದಮೇಲೆ ಇವು ಸಾಬುದಾನಿಯನ್ನು ಇಟ್ಟಿವಲ್ರಿ, ಇವಿಷ್ಟು ಹಾಕೋದ್ರಿ. ಚೆನ್ನಾಗಿ ಕೈ ಆಡಿಸ್ಬೇಕು ರೀ. ಉರಿ ಸಣ್ಣ ಇಡ್ಬೇಕು. ಈಗ ಚೆನ್ನಾಗಿ ಕೈ ಆಡಿಸ್ಬೇಕು ರೀ. ಇದಕ್ಕೆ ಸ್ವಲ್ಪ ಶೇಂಗಾ ಪುಡಿ ಹಾಕ್ಬೇಕು ರೀ. ಶೇಂಗಾ ಪುಡಿ ಹಾಕಿ ಸಣ್ಣ ಉರಿ ಒಳಗೆ ಕಾಯಿಸ್ಬೇಕು. ಇದಕ್ಕೆ ರೀ ಒಂದು ಎರಡು ಸ್ಪೂನ್ದಷ್ಟು ತುಪ್ಪ ಹಾಕ್ಬೇಕು ರೀ. ತುಪ್ಪ ಹಾಕಿದ್ರೆ ತಳ ಒಟ್ಟ ಅಂಟ್ಕೊಳಂಗಿಲ್ಲ ರೀ, ಚಂದ ಬೇಯ್ತಾವೆ, ಲಗುನ ಬೇಯ್ತಾವೆ. ಒಂದು ಎರಡು ಮೂರು ಸ್ಪೂನ್ ತುಪ್ಪ ಹಾಕಿದ್ರೆ ತಳ ಒಟ್ಟ ಅಂಟ್ಕೊಳಲ್ಲ ರೀ. ಸಣ್ಣ ಉರಿ ಒಳಗೆ ಬೇಯ್ಸಾಕ್ಬೇಕು. ಇದು ಜೀರಿಗೆ ಕೊತ್ತಂಬರಿ ಜಜ್ಜಿದ್ನಲ್ಲ, ಇದಿಷ್ಟು ಹಾಕ್ತೀನಿ. ಇದಕ್ಕೆ ಹಾಕಿ ಕೈ ಆಡಿಸ್ತೀನಿ. ಈಗ ಇದ್ರ ಮೇಲೆ ಒಂದೆರಡು ನಿಮಿಷ ಮುಚ್ಚಬೇಕು ರೀ. ಓಪನ್ ಮಾಡೋಣ್ರಿ ಇದನ್ನ. ಸೈಡಿಗಿಟ್ಟು ಸ್ವಲ್ಪ ಕೈ ಆಡ್ಸೋಣ. ಹಿಂಗೆ ಕೈ ಆಡಿಸಿ ಚೆನ್ನಾಗಿ ಬೇಯ್ತೈತ್ರಿ ಅದು, ಉಮ್ಗೈದಂಗೆ ಆಗ್ತದೆ. ಇನ್ನೊಂದು ಸ್ವಲ್ಪ ಮುಚ್ಚಿಡೋಣ, ಇನ್ನೊಂದು ಎರಡು ನಿಮಿಷ ಮುಚ್ಚಿಡೋಣ. ಅದಕ್ಕೆ ಓಪನ್ ಮಾಡೋಣ್ರಿ. ಈಗ ನೋಡಿರಿ, ರೆಡಿ ಆಯ್ತು. ನಾ ಹೇಳ್ದಂಗೆ ನೋಡ್ರಿ, ಒಂದು ಸ್ವಲ್ಪನೂ ಹತ್ತಿಲ್ಲ ನೋಡ್ರಿ. ಕೆಳಗಡೆ ನೋಡ್ರಿ ಇಲ್ಲಿ ಎಷ್ಟು ಉದುರು ಉದುರು ಆಗ್ಯದ. ಒಟ್ಟ ಅಂಟ್ಕೊಳಲ್ರಿ ತುಪ್ಪ ಹಾಕಿದ್ರೆ. ಒಂದೆರಡು ಸ್ಪೂನ್ ತುಪ್ಪ ಹಾಕಿಬಿಟ್ರಿ ಅಂದ್ರೆ ತಳ ಒಟ್ಟೆ ಹತ್ತಲ್ರಿ, ಅಂಟ್ಕೊಳಂಗಿಲ್ಲ, ಏನಿಲ್ಲ, ತರಿ ತರಿಯಾಗಿ ಬರ್ತದೆ ನೋಡ್ರಿ. ರೆಡಿ ಆಯ್ತು. ಈಗ ಉಪವಾಸಕ್ಕೆ ಬೇಕಾಗಿರೋ ಸಾಬೂದಾನಿ ಕಿಚಡಿ ರೆಡಿ ಆಗ್ಯದ ರೀ. ನೋಡ್ರಿ, ಭಾರಿ ಟೇಸ್ಟ್ ಆಗ್ತದೆ, ನೀವು ಮಾಡಿರಿ. ಇವೆಲ್ಲ ಉಪವಾಸಕ್ಕೆ ನಾವು ಸಾಯಂಕಾಲ ತಗೋತೀವಿ ರೀ. ಇದು ಗೆಣಸು, ಶೇಂಗಾ, ಹುರಿದ ಶೇಂಗಾ, ಖಜ್ಜೂರ, ಬಾಳೆಹಣ್ಣು, ದ್ರಾಕ್ಷಿ ಎಲ್ಲ ತೊಗೋತಾರ. ನಾನಂತೂ ಇಷ್ಟ ತೊಗೊಂಡೀನಿ ಈಗ ಸದ್ಯಕ್ಕೆ. ಮತ್ತು ನೋಡಿರಿ, ನೀವು ಮಾಡಿರಿ. Thank you.